ಸ್ಯಾಂಡಲ್ವುಡ್ ನಟ ಚಿನ್ನಾರಿ ಮುತ್ತ ವಿಜಯ ರಾಘವೇಂದ್ರ ಕೂಡ ಬಂದು ವೋಟ್ ಮಾಡಿದ್ದಾರೆ, ತಮ್ಮ ಹಕ್ಕನ್ನ ಚಲಾಯಿಸಿದ್ದಾರೆ. ವಿಜಯ್ ರಾಘವೇಂದ್ರ ವಿಜಯ ರಾಘವೇಂದ್ರ ಕೂಡ ಬಂದು ವೋಟ್ ಮಾಡಿದ್ದಾರೆ, ತಮ್ಮ ಹಕ್ಕನ್ನ ಚಲಾಯಿಸಿದ್ದಾರೆ, ಮತದಾನದಲ್ಲಿ ಭಾಗಿಯಾಗಿದ್ದಾರೆ. ಬೆಂಗಳೂರು ಉತ್ತರ ಕ್ಷೇತ್ರದಲ್ಲಿ ವೋಟಿಂಗ್ ಮಾಡಿದ್ದಾರೆ. ಜಕ್ಕೂರಿನ ಮತಕೇಂದ್ರದಲ್ಲಿ ಬಂದು ಮತದಾನವನ್ನ ಮಾಡಿದ್ದಾರೆ ನಟ ವಿಜಯ್ ರಾಘವೇಂದ್ರ. ಸ್ಯಾಂಡಲ್ವುಡ್ನ ಚಿನ್ನಾರಿ ಮುತ್ತ ಅಂತಾನೆ ಹೆಸರುವಾಸಿ ನಟ ವಿಜಯ್ ರಾಘವೇಂದ್ರ ಇನ್ನು ಬೆಂಗಳೂರಿನ ಉತ್ತರ ಕ್ಷೇತ್ರದಲ್ಲಿ ಬಂದು ವೋಟಿಂಗ್ ಮಾಡಿದ್ದಾರೆ. ಜಕ್ಕೂರಿನ ಮತಕೇಂದ್ರದಲ್ಲಿ ವೋಟ್ ಮಾಡಿದ್ದಾರೆ ನಟ ವಿಜಯ್ ರಾಘವೇಂದ್ರ. ಇನ್ನು ಒಟ್ಟಾರೆಯಾಗಿ ನೋಡ್ತಾ ಇದ್ದೀವಿ, ಸ್ಯಾಂಡಲ್ವುಡ್ನ ದೊಡ್ಡ ಸ್ಟಾರ್ ನಟ ನಟಿಯರೆಲ್ಲರೂ ಕೂಡ ಬಂದು ವೋಟ್ ಮಾಡ್ತಾ ಇದ್ದಾರೆ. ಒಂದು ಕಡೆ ದುನಿಯಾ ವಿಜಯ್, ಮತ್ತೊಂದು ಕಡೆ ವಿಜಯ್ ರಾಘವೇಂದ್ರ, ಮತ್ತೊಂದು ಕಡೆ ರವಿಚಂದ್ರನ್, ಹೀಗೆ ಸಾಲು ಸಾಲು ನಟ ನಟಿಯರು ಕೂಡ ಬಂದು ಈಗಾಗಲೇ ವೋಟ್ ಮಾಡ್ತಾ ಇದ್ದಾರೆ. ರಕ್ಷಿತಾ ಪ್ರೇಮ್ ಕೂಡ ಬಂದಿದ್ರು, ಅಮೂಲ್ಯ ಜಗದೀಶ್ ಬಂದಿದ್ರು ಬೆಳಗ್ಗೆ, ಇನ್ನು ಗಣೇಶ್, ಸುಧಾರಾಣಿ, ಹೀಗೆ ಅನೇಕ ನಟ ನಟಿಯರೆಲ್ಲರೂ ಕೂಡ ಬಂದು ವೋಟ್ ಮಾಡಿದ್ರು. ಯಶ್ ವೋಟ್ ಮಾಡಿದ್ರು, ಇನ್ನು ಕಿಚ್ಚ ಸುದೀಪ್ ಕೂಡ ವೋಟ್ ಮಾಡಿದ್ರು, ಅದೇ ರೀತಿಯಾಗಿ ವಿಜಯ್ ರಾಘವೇಂದ್ರ ಕೂಡ ವೋಟ್ ಮಾಡಿದ್ರು. ಇನ್ನು ದುನಿಯಾ ವಿಜಯ್ ಕೂಡ ಸರತಿ ಸಾಲಿನಲ್ಲಿ ಬಂದು ನಿಂತು ತಮ್ಮ ಹಕ್ಕನ್ನ ಚಲಾಯಿಸಿದ್ದಾರೆ. ಅದೇ ರೀತಿಯಾಗಿ ಕ್ರೇಜಿ ಸ್ಟಾರ್ ರವಿಚಂದ್ರ ಕೂಡ ಬಂದು ತಮ್ಮ ಹಕ್ಕನ್ನ ಚಲಾಯಿಸಿದ್ದಾರೆ. ಬೆಂಗಳೂರಿನಲ್ಲಿ ತಮ್ಮ ತಮ್ಮ ಹಕ್ಕನ್ನ ಚಲಾಯಿಸಿದ್ದಾರೆ ಸ್ಟಾರ್ ನಟ ನಟಿಯರು. ದುನಿಯಾ ವಿಜಯ್, ವಿಜಯ್ ರಾಘವೇಂದ್ರ, ಕ್ರೇಜಿ ಸ್ಟಾರ್ ರವಿಚಂದ್ರನ್ ಬೇರೆ ಬೇರೆ ವಿಭಾಗಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ. ಒಬ್ಬೊಬ್ಬರು ಅಂದರೆ ವಿಜಯ್ ರಾಘ ಅಂದರೆ ದುನಿಯಾ ವಿಜಯ್ ಅವರು ತಮ್ಮದೇ ಆದಂತಹ ಒಂದು ಸರತಿ ಸಾಲಿನಲ್ಲಿ ನಿಂತು ಕಾದು ತಾಳ್ಮೆಯಿಂದ ಬಿಸಿಲಿನಲ್ಲೂ ಕೂಡ ವೋಟ್ ಮಾಡಿದ್ದಾರೆ. ಹಾಗಾಗಿ ಇನ್ನೂ ಯಾರ್ಯಾರು ನೀವೆಲ್ಲ ವೋಟ್ ಮಾಡಿಲ್ವೋ ಇಲ್ಲೆಲ್ಲರೂ ವೋಟ್ ಮಾಡ್ತಾ ಇದ್ದಾರೆ. ನೀವು ಕೂಡ ಬಂದು ಮತ ಚಲಾಯಿಸಿ, ಮತದಾನದ ಹಬ್ಬದಲ್ಲಿ ಭಾಗವಹಿಸಿ, ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ನೀವು ಕೂಡ ಭಾಗಿಯಾಗಿ, ನೀವು ಕೂಡ ಪಾರ್ಟ್ ಆಫ್ it ಆಗಿ. ಯಾಕಂತಂದ್ರೆ ನಮಗಾಗಿ ನಡೀತಾ ಇರುವಂತಹ ಚುನಾವಣೆ ಇದು. ಇದೇ ಸಂದೇಶವನ್ನು ಎಲ್ಲ ಸ್ಟಾರ್ ನಟ ನಟಿಯರು ಕೂಡ ಸಾರ್ತಾ ಇದ್ದಾರೆ. ನಮಗೋಸ್ಕರ, ನಮ್ಮ ಭವಿಷ್ಯಕ್ಕೋಸ್ಕರ, ಮಕ್ಕಳ ಭವಿಷ್ಯಕ್ಕೋಸ್ಕರ ಉತ್ತಮ ನಾಯಕರನ್ನ ಆಯ್ಕೆ ಮಾಡೋದು ನಮ್ಮ ಜವಾಬ್ದಾರಿ. ಹಾಗಾಗಿ ಆ ಕೆಲಸವನ್ನ ನಾವು ಮಾಡೋಣ ಅಂತ ಹೇಳ್ತಾ ಇದ್ದಾರೆ. ಏನು ರಾಕಿಂಗ್ ಸ್ಟಾರ್ ಯಶ್ ಕೂಡ ಬಂದು ವೋಟ್ ಮಾಡಿದ್ರು. ಅವರು ಕೂಡ ಅದೇ ಸಂದೇಶವನ್ನ ಹೇಳಿದ್ರು, ಯಾರೆಲ್ಲ ಇನ್ನೂ ಮತದಾನ ಮಾಡಿಲ್ವೋ ಬಂದ್ ಮಾಡಿ, ಇನ್ನು ಮಾಡದೇ ಇರೋರ್ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದು ಬೇಡ ಅನ್ನುವಂತಹ ನಿಟ್ಟಿನಲ್ಲಿ. ಸೊ ವೋಟ್ ಮಾಡಿ, ಇದು ನಮ್ಮ ಕರ್ತವ್ಯ, ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಅನ್ನೋ ಸಂದೇಶವನ್ನೇ ಎಲ್ಲ ಜನತೆಗೂ ಕೂಡ ಸಾರ್ತಾ ಇದ್ದಾರೆ. ಇನ್ನು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಕೂಡ ಬಂದು ವೋಟ್ ಮಾಡಿದ್ರು. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಕೂಡ ಬಂದು ವೋಟ್ ಮಾಡಿದಂತಹ ದೃಶ್ಯವನ್ನ ಗಮನಿಸ್ತಾ ಇದ್ದೀವಿ. ಕೈಗೇಟ್ ಮಾಡ್ಕೊಂಡಿದ್ದಾರೆ, ಆದ್ರೂ ಕೂಡ ಬಂದು ತಮ್ಮ ಹಕ್ಕನ್ನ ಚಲಾಯಿಸಿದ್ದಾರೆ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್.
ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಅಂಡ್ ಅಪ್ಡೇಟ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಎಸ್ ಜನಾರ್ದನ್, ನೋಡ್ತಾ ಇದ್ದೀವಿ ಈಗಾಗಲೇ ವೋಟಿಂಗ್ ಪರ್ಸೆಂಟೇಜ್ ಮೂವತ್ತಕ್ಕಿಂತ ಕೊಂಚ ದಾಟಿ ಮುಂದಕ್ಕೆ ಹೋಗ್ತಾ ಇದೆ. ಆದರೆ ಇದು ಎಲ್ಲೂ ಸಾಲದು. ಅಟ್ಲೀಸ್ಟ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಉತ್ತಮವಾದಂತಹ ವೋಟಿಂಗ್ ಪರ್ಸೆಂಟೇಜ್ ಅನ್ನ ನೋಡಿದ್ವಿ. ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಕಂಪೇರ್ ಮಾಡಿದ್ರೆ ಇಪ್ಪತ್ನಾಲ್ಕಕ್ಕೆ ಮತ್ತಷ್ಟು ಜಾಗೃತರಾಗಿದ್ದಾರೆ, ಇನ್ನೂ ಹೆಚ್ಚಾಗತ್ತೆ ಅಂತ ಅನ್ಕೊಂಡಿದ್ವಿ. ಬಟ್ ಆದ್ರೆ ಇನ್ನೂ ಸಮಯ ಇದೆ, ಕಾಲಾವಕಾಶ ಇದೆ, ಜನ ಇನ್ನೂ ಸಮಯ ಕಾದು ಬರಬಹುದೇನೋ ಹೇಳಕ್ಕಾಗಲ್ಲ. ಕರ್ನಾಟಕದ ಮಟ್ಟಿಗೆ, ದೇಶದ ಮಟ್ಟಿಗೆ ಪರ್ಸೆಂಟೇಜ್ ಆಫ್ ವೋಟಿಂಗ್ ಇಲ್ಲಿವರೆಗೂ ಎಷ್ಟಾಗಿದೆ ಡೀಟೇಲ್ಸ್ ನೋಡೋದಾದ್ರೆ?
ಶಿಲ್ಪಾ, ನೀವು ಹೇಳ್ದಾಗೆ ಮತದಾನ ಇದು ಕಡಿಮೆನೇ ಇದೆ, ನಿರೀಕ್ಷೆಗಿಂತಲೂ ಕಡಿಮೆನೇ ಮತದಾನ ಪರ್ಸೆಂಟೇಜ್ ಆಗಿದೆ ಸರಾಸರಿ. ಆದರೂ ಕೂಡ ಇಷ್ಟೊತ್ತಿನ ಒಂದು ಗಂಟೆ ಅಷ್ಟೊತ್ತಿಗೆ ಒಂದು ನಲವತ್ತೈದರಿಂದ ನಲವತ್ತೆಂಟು ಪರ್ಸೆಂಟೇಜ್ ಆಗಬಹುದು ಅನ್ನೋ ನಿರೀಕ್ಷೆ ಇತ್ತು. ಆದರೆ ಈಗ ಸದ್ಯಕ್ಕೆ ಒಂದು ಗಂಟೆವರೆಗಿನ ಮತದಾನ ಲೆಕ್ಕದ ನೋಡಿದ್ರೆ ಕರ್ನಾಟಕದ ಇದರಲ್ಲಿ ಪರ್ಸೆಂಟೇಜ್ ಮೂವತ್ತೆಂಟು ಪಾಯಿಂಟ್ ಎರಡು ಮೂರರಷ್ಟು ಆಗಿದೆ. ತೀರಾ ಬೇಜಾರು ಮಾಡ್ಕೊಳ್ಳುವಂಥದ್ದಿಲ್ಲ, ಆದರೂ ಅಷ್ಟು ಸಮಾಧಾನವಾಗಿಯೂ ಕೂಡ ಇಲ್ಲ. ಒಂದು ಹಂತಕ್ಕೆ ಮತದಾನ ಆಗಿದೆ. ಕರ್ನಾಟಕದಲ್ಲಿಯೇ ನೋಡ್ತಾ ಹೋಗೋದಾದರೆ, ಬೇರೆ ಬೇರೆ ಇದರಲ್ಲಿ ಕ್ಷೇತ್ರದಲ್ಲಿ ನೋಡ್ತಾ ಹೋಗೋದಾದರೆ ಬೆಂಗಳೂರಿನಲ್ಲಿ ಕಡಿಮೆ ಕಾಣಿಸ್ತಾ ಇದೆ ಮತದಾನ ನಡೀತಾ ಇರುವಂಥದ್ದು. ಇದು ಮೂವತ್ತು ಪರ್ಸೆಂಟಿಂದ ಮೂವತ್ತು ಮೂವತ್ತೆರಡು ಪರ್ಸೆಂಟೇಜ್ ಆಗಿದೆ ಬೆಂಗಳೂರಿನಲ್ಲಿ. ಬೆಂಗಳೂರು ಉತ್ತರ, ದಕ್ಷಿಣ, ಕೇಂದ್ರ ಈ ಎಲ್ಲ ಭಾಗದಲ್ಲೂ ಸಹಿತ ನೋಡಿದಾಗೆ. ಬೆಂಗಳೂರು ಹೊರತುಪಡಿಸಿ ಹೊರಗಡೆ ನೋಡ್ತಾ ಹೋದರೆ ಮೂವತ್ತೈದರಿಂದ ನಲವತ್ತಾರು, ನಲವತ್ತೆಂಟು, ಐವತ್ತರವರೆಗೂ ಕೂಡ ಸುಮಾರು ಆಗಿದೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ. ಸ್ವಲ್ಪ ದಕ್ಷಿಣ ಕನ್ನಡದಲ್ಲಿ highest forty eight point one zero ಅಷ್ಟರಷ್ಟು ಮತದಾನ ಆಗಿದೆ. ಜಿಲ್ಲೆಗಳ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಮತದಾನ ಪ್ರಕ್ರಿಯೆ ಸ್ವಲ್ಪ ತೀವ್ರಗತಿಯಲ್ಲಿ ಆಗ್ತಾ ಇದೆ, ಸ್ವಲ್ಪ ಜನ ಬಂದು ಮತದಾನವನ್ನು ಮಾಡ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಜನರಿಗೆ ಇಷ್ಟು ಅನುಕೂಲ ಇದೆ, ಆದಾಗ್ಯೂ ಸಹಿತ ಹೋಗಿ ಮತದಾನವನ್ನು ಮಾಡಲಿಕ್ಕೆ ಹಿಂದೇಟಾಗ್ತಾ ಇದ್ದಾರೆ. ಅತಿ ಹೆಚ್ಚು ಅಂತಂದರೆ ಬೆಂಗಳೂರು ಮತ್ತು ಸುತ್ತಮುತ್ತ ಪ್ರದೇಶದಲ್ಲಿ ಸೆಲೆಬ್ರಿಟಿಗಳೆಲ್ಲವೂ ಕೂಡ ಬಂದು ಮತವನ್ನು ಹಾಕ್ತಾ ಇದ್ದಾರೆ. ಇವರಿಗೆ ಇನ್ನಷ್ಟು ಪ್ರೇರಣೆ ಸಿಗಬೇಕಾಗಿತ್ತು, ಅವ್ರ ಜೊತೆಯಲ್ಲಿ ನಾವು ಕೂಡ ಹೋಗಿ ಮತದಾನವನ್ನು ಮಾಡಬೇಕು ಅಂತೇಳಿ ದೊಡ್ಡ ದೊಡ್ಡ ಸ್ಟಾರ್ ನಟರು, ರಾಜಕಾರಣಿಗಳು, ಕ್ರೀಡಾಪಟುಗಳು ಇವರೆಲ್ಲ ಕಡೆ ಬಂದು ಬ ಮತದಾನವನ್ನು ಮಾಡ್ತಾ ಇದ್ದಾಗ್ಯೂ ಸಹಿತ ತೀವ್ರ ನಿರಾಸೆಯನ್ನು ತೋರದಂತೆ ಕಂಡು ಬರ್ತಾ ಇದೆ. ಆದರೂ ಹೋಪ್ಸ್ ಕಳ್ಕೊಳ್ಳೋ ಹಾಗಿಲ್ಲ, ಮಧ್ಯಾಹ್ನ ಮೇಲೆ ಬರಬಹುದು, ಸ್ವಲ್ಪ ವಿಶ್ರಾಂತಿಯನ್ನು ಪಡೆದು ಸಂಜೆ ಮೇಲೆ ಹೋಗೋಣ, ತಮ್ಮ ಬಿಸಿಲು ಕಡಿಮೆ ಆಗಲಿ ಆಮೇಲೆ ಹೋಗೋಣ ಅಂತ ಒಂದು ವಿಚಾರವನ್ನು ಇಟ್ಕೊಂಡಿರ್ಬೋದು. ಇನ್ನು ಉಳಿದಂತೆ ನೋಡೋದಾದರೆ ದೇಶದಲ್ಲಿ ಬೇರೆ ಬೇರೆ ರಾಜ್ಯದಲ್ಲಿ ಕೂಡ ಈಗ ಚುನಾವಣೆ ನಡೀತಾ ಇದೆ. ಅಸ್ಸಾಂನಲ್ಲಿ ನಲವತ್ತಾರು ಪಾಯಿಂಟ್ ಮೂರು ಒಂದಷ್ಟು ಪರ್ಸೆಂಟೇಜ್ನಷ್ಟು ಮತದಾನ ಒಂದು ಗಂಟೆವರೆಗೆ ಆಗಿದೆ. ಬಿಹಾರದಲ್ಲಿ ಮೂವತ್ತ್ಮೂರು, ಬಿಹಾರ ಸ್ವಲ್ಪ ಕಡಿಮೆನೇ ಇದೆ, ಕರ್ನಾಟಕಕ್ಕಿಂತಲೂ ಕಡಿಮೆ ಇದೆ ಬಿಹಾರದಲ್ಲಿ. ಛತ್ತೀಸ್ಗಢದಲ್ಲಿ ಐವತ್ತ್ಮೂರು ಪರ್ಸೆಂಟೇಜ್ ಆಗಿದೆ, ಪರವಾಗಿಲ್ಲ, ಸ್ವಲ್ಪ ಚೆನ್ನಾಗಿ ಆಗಿದೆ. ಜಮ್ಮು ಕಾಶ್ಮೀರದಲ್ಲಿ ನಲವತ್ತೆರಡು ಪಾಯಿಂಟ್ ಎಂಟು ಎಂಟು ಪರ್ಸೆಂಟೇಜ್ ಅಲ್ಲಿ ಚೆನ್ನಾಗಿ ಆಗ್ತಾ ಇದೆ. ಆ್ಯಕ್ಚುಲಿ ಹೇಳಬೇಕಂದ್ರೆ ಜಮ್ಮು ಕಾಶ್ಮೀರದಲ್ಲಿ ಪರವಾಗಿಲ್ಲ. ಕೇರಳದಲ್ಲಿ ಮೂವತ್ತೊಂಬತ್ತರಷ್ಟಾಗಿದೆ.
ಮಧ್ಯಪ್ರದೇಶದಲ್ಲಿ ಮೂವತ್ತೆಂಟಾಗಿದೆ, ಮಹಾರಾಷ್ಟ್ರದಲ್ಲಿ ಮೂವತ್ತೊಂದು. ಬೆಳಿಗ್ಗೆಯಿಂದನೂ ಕೂಡ ತೀವ್ರ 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 ನಿಧಾನಗತಿಯಲ್ಲಿ ಅಲ್ಲಿ ಮತದಾನ ಪ್ರಕ್ರಿಯೆ ನಡೀತಾ ಇದ್ದಂತೆ ಕಂಡು ಬರ್ತಾ ಇದೆ. ಜನ ಇನ್ನು ಮೇಲೆ ಎದ್ದು ಮತದಾನಕ್ಕೆ ಬರ್ತಾರಾ, ಬಿಸಿಲಿನ ಝಳ ಜಾಸ್ತಿ ಇದೆಯಾ ಏನು ಗೊತ್ತಿಲ್ಲ. ಆ ಕಾರಣಕ್ಕಾಗಿ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ವೋಟ್ ಆಗ್ತಾ ಇದೆ ಏನೋ ಗೊತ್ತಿಲ್ಲ. ಮಧ್ಯಾಹ್ನ ಮೇಲೆ ಆಗ್ಬೋದು. ಹೆಚ್ಚಿನ ಪ್ರಮಾಣದಲ್ಲಿ ನಾಲ್ಕರಿಂದ ಆರು ಗಂಟೆಯ ಸಂದರ್ಭದಲ್ಲಿ ಹೆಚ್ಚು ಮತದಾನ ನಡೆಯುವಂಥ ನಿರೀಕ್ಷೆ ಇದೆ. ಯಾಕಂದರೆ ಸ್ವಲ್ಪ ತಂಪಿರುತ್ತೆ, ಬೆಳಿಗ್ಗೆಯಿಂದ ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಡು ಎಲ್ಲರೂ ಕೂಡ ಸ್ವಲ್ಪ ಬಿಡುವು ಮಾಡ್ಕೊಂಡಿರ್ತಾರೆ. ಆ ಟೈಮ್ನಲ್ಲಿ ಹೋಗೋಣ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ. ಮಳೆ ಬರುವಂಥ ಸಾಧ್ಯತೆಯೂ ಕೂಡ ತೀರಾ ಕಡಿಮೆ ಇದೆ ಅನ್ನುವಂಥ ಕಾರಣಕ್ಕಾಗಿ ಅಷ್ಟರ ಮೇಲೆ ಬರುವಂಥ ಸಾಧ್ಯತೆ ಇದೆ. ಇನ್ನು ಮಣಿಪುರದಲ್ಲಿ ಐವತ್ನಾಲ್ಕು, ಅಲ್ಲಿ ಕೂಡ ಚೆನ್ನಾಗಿ ಆಗ್ತಾ ಇದೆ. ರಾಜಸ್ಥಾನದಲ್ಲಿ ನಲವತ್ತು, ರಾಜಸ್ಥಾನ ಅಂತ ಬಿಸಿಲಿನ ಜಳದಲ್ಲಿ ಅಲ್ಲಿ ಕೂಡ ನಲವತ್ತು ಪರ್ಸೆಂಟೇಜ್ ವೋಟ್ ಆಗಿದೆ. ತ್ರಿಪುರಾದಲ್ಲಿ ಐವತ್ನಾಲ್ಕು ಪರ್ಸೆಂಟೇಜ್, ಅಲ್ಲಿ ಗುಡ್ಡಗಾಡು ಪ್ರದೇಶದಲ್ಲಿ ಕೂಡ ಚೆನ್ನಾಗಾಗಿದೆ. ಇನ್ನು ಯು ಪಿಯಲ್ಲಿ, ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಅವರ ಮುಖ್ಯಮಂತ್ರಿ ಆಗಿರುವಂಥ ಅವರ ರಾಜ್ಯದಲ್ಲಿ ಐವತ್ತ್ಮೂರು ಪರ್ಸೆಂಟೇಜ್ ವೋಟ್ ಆಗಿದೆ. ಇನ್ನು ಮೂವತ್ತೈದು ಪರ್ಸೆಂಟೇಜ್ ಆಗಿದೆ, ಕಡಿಮೆ ಇದೆ ಅಲ್ಲಿ ಕೂಡ. ವೆಸ್ಟ್ ಬೆಂಗಾಲ್ನಲ್ಲಿ ನಲವತ್ತೇಳು ಪರ್ಸೆಂಟೇಜ್ ಆಗಿದೆ ಪಶ್ಚಿಮ ಬಂಗಾಳದಲ್ಲಿ. ನೋಡ್ತಾ ಹೋದರೆ ಕೆಲವು ಕ್ಷೇತ್ರ ರಾಜ್ಯಗಳಲ್ಲಿ ಚೆನ್ನಾಗಿಯೇ ಮತದಾನ ಆಗಿದೆ ಎಂದು ನಾವು ಅಲ್ಲಿ ಉರಿ ಬಿಸಿಲಿರ್ಬೋದು, ಗುಡ್ಡಗಾಡು ಇರ್ಬೋದು, ಬೇರೆ ಬೇರೆ ಸಮಸ್ಯೆ ಇರ್ಬೋದು, ವೋಟಿಂಗ್ ಬೂತ್ ದೂರ ದೂರ ಇದೆ ಅನ್ನುವಂಥದ್ದು, ಅದು ಎಲ್ಲದನ್ನು ಹೊರತುಪಡಿಸಿ ಹೋಗಿ ಜನ ಮತದಾನವನ್ನು ಮಾಡ್ತಾ ಇದ್ದಾರೆ. ಅನುಕೂಲ ಇರುವಂತಹ ಪ್ರದೇಶಗಳಲ್ಲಿ, ಅನುಕೂಲ ಇರುವಂತಹ ರಾಜ್ಯಗಳಲ್ಲಿ, ಓಡಾಟಕ್ಕೆ ಅನುಕೂಲ ಆಗುವಂಥ ಪ್ರದೇಶಗಳಲ್ಲಿ ಮತದಾನ ತೀವ್ರ ಕಡಿಮೆ ಆಗ್ತಾ ಇರೋದು ಆಗಿರೋದು ಕಂಡು ಬರ್ತಾ ಇದೆ. ಎಸ್ಪೆಷಲಿ ಕರ್ನಾಟಕಕ್ಕೆ ಸೀಮಿತವಾಗಿ ಹೇಳೋದಾದರೆ ಜಿಲ್ಲೆಗಳಲ್ಲಿ, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಮತದಾನ ಪ್ರಕ್ರಿಯೆ ಕೊಂಚ ಸಮಾಧಾನಕರ ಅನ್ನೋ ರೀತಿಯಲ್ಲಿದೆ. ಆದರೆ ಬೆಂಗಳೂರಿನ ಮೂರು ಕ್ಷೇತ್ರ, ಬೆಂಗಳೂರು ದಕ್ಷಿಣ, ಬೆಂಗಳೂರು ಉತ್ತರ, ಬೆಂಗಳೂರು ಕೇಂದ್ರ, ಈ ಮೂರೂ ಲೋಕಸಭಾ ಕ್ಷೇತ್ರದಲ್ಲೂ ಬೆಂಗಳೂರು ಗ್ರಾಮಾಂತರನೂ ಸ್ವಲ್ಪ ಮಟ್ಟಿಗೆ ಸೇರಿದ ಹಾಗೆ ಹೇಳೋದಾದರೆ ಮತದಾನ ಪ್ರಕ್ರಿಯೆ ಸ್ವಲ್ಪ ನಿಧಾನಗತಿಯಲ್ಲೇ ಇದೆ. ಬಿಸಿಲಿನ ಝಳಕ್ಕೆ ಜನ ಹೊರಗೆ ಬಂದಿಲ್ವಾ ಅಥವಾ ನಿರಾಸಕ್ತಿ ತೋರ್ತಾ ಇದ್ದಾರಾ? ನಾವು ಈಗೊಂದು ಸ್ವಲ್ಪ ಹಿಂದೆ ಒಂದಿಷ್ಟು ದೃಶ್ಯಾವಳಿಗಳನ್ನು ನೋಡ್ತಾ ಇದ್ವಿ ಶಿಲ್ಪ. ವೆಹಿಕಲ್ನಲ್ಲಿ ಹೊರಗಡೆ ಹೋಗ್ತಾ ಇರೋ ಜನ ಜಾ ಹೋಗ್ತಾ ಇರುವಂಥ ದೃಶ್ಯ, ನೆಲಮಂಗಲದ ಬಳಿಯಲ್ಲಿ ಟ್ರಾಫಿಕ್ ಜಾಮ್ ಆಗಿದೆ. ಅಲ್ಲಿ ಕೆಲಸ ಓಟನ್ನು ಮಾಡಿ ನಂತರದಲ್ಲಿ ತಾವು ಬೇರೆ ಕೆಲಸಕ್ಕೆ ಹೋಗ್ತಾ ಇದ್ದಾರೋ ಬೇರೆ ಕಡೆ ಹೋಗ್ತಾ ಇದ್ದಾರೋ ಗೊತ್ತಿಲ್ಲ, ಅಥವಾ ಅಥವಾ ಬೇಜವಾಬ್ದಾರಿಯಿಂದ ಮತದಾನವನ್ನು ಮಾಡ್ದೇನೆ ಬೇರೆಲ್ಲ ಹೋಗೋದಕ್ಕೆ ಈಗ ತಮ್ಮ ಗಾಡಿಯಲ್ಲಿ ಹತ್ಕೊಂಡು ಹೋಗ್ತಾ ಇದ್ದಾರೋ ಅನ್ನೋದು ಗೊತ್ತಿಲ್ಲ. ಟ್ರಾಫಿಕ್ ಜಾಮ್ ಅಂತೂ ಆಗಿದೆ ಅಲ್ಲಿ. ಅಷ್ಟರ ಮಟ್ಟಿಗೆ ಜನ ಇಲ್ಲಿಂದ ಹೊರಗಡೆ ಹೋಗ್ತಾ ಇದ್ದಾರೆ. ಅಲ್ಲಿ ಏನಾಗಿದೆ ಅನ್ನೋದು ಗೊತ್ತಿಲ್ಲ. ತಮ್ಮ ಜವಾಬ್ದಾರಿಯನ್ನು ಮುಗಿಸಿ ಹೋದವರ ಅಥವಾ ಜವಾಬ್ದಾರಿಯನ್ನು ಮೆರೆದು ಹೋದವರ ಅನ್ನೋದು ಗೊತ್ತಿಲ್ಲ. ಹಾಗಾಗಿ ಬೆಂಗಳೂರಿನಕ್ಕೆ ಸೀಮಿತವಾಗಿ ನೋಡೋದಾದರೆ ಮತದಾನ ಪ್ರಕ್ರಿಯೆ ಕಡಿಮೆ ಇದೆ. ಆಗಲಿ, ಆದಷ್ಟು ಹೆಚ್ಚು ಮತದಾನ ಆಗಲಿ ಅನ್ನೋಂಥ ನಿರೀಕ್ಷೆ ನಮ್ಮದು ಕೂಡ ಇದೆ. ಸೆಲೆಬ್ರಿಟಿ ಸೆಲೆಬ್ರಿಟಿಗಳೆಲ್ಲರೂ ಕೂಡ ಬಂದು, ಸಿನಿಮಾ ತಾರೆ ಸೇರಿ ಸೇರಿದ ಬೇರೆ ಎಲ್ಲರೂ ಕೂಡ ಬಂದು ಹೇಳ್ತಾ ಇರೋದು ತಮ್ಮ ಹಕ್ಕನ್ನು ಚಲಾಯಿಸಬೇಕು, ನಮ್ಮ ಜವಾಬ್ದಾರಿಯನ್ನು ನಾವು ಈಗ ನಿಭಾಯಿಸಬೇಕಾಗಿದೆ, ಈ ಒಂದು ಓಟನ್ನು ಹಾಕಬೇಕಾಗಿದೆ, ಅದು ನಮ್ಮ ಹಕ್ಕು ಅನ್ನೋಂಥ ಒಂದು ಮನವಿಯನ್ನು ಬಹುತೇಕರೆಲ್ಲರೂ ಕೂಡ ಮಾಡ್ಕೊಳ್ತಾ ಇದ್ದಾರೆ. ಆ ನಂತರದಲ್ಲಾದರೂ ಜನ ಬರ್ತಾರ ಅನ್ನೋಂಥ ನಿರೀಕ್ಷೆ ಇದೆ. ಬಹುಶಃ ನಾಲ್ಕರಿಂದ ಐದು ಗಂಟೆ ವೇಳೆಯಲ್ಲಿ ಮತದಾನ ಪ್ರಕ್ರಿಯೆ ಸ್ವಲ್ಪ ವೇಗವಾಗುವಂಥ ಸಾಧ್ಯತೆ ಕಂಡು ಬರ್ತಾ ಇದೆ. ಶಿಲ್ಪ.
ಓಕೆ ಜನಾರ್ದನ್, ಈಗ ನೀರಸ ಮತದಾನಕ್ಕೆ ಮತ್ತೊಂದು ಕಾರಣ ಇರಬಹುದಾ? ಲಾಂಗ್ ವೀಕೆಂಡ್ ಬಂದಿರೋದು, ಇವತ್ತು ಶುಕ್ರವಾರ, ನಾಳೆ ಶನಿವಾರ ಭಾನುವಾರ ರಜೆ ಕೂಡ ಇದೆ. ಸೊ ಈ ನಿಟ್ಟಿನಲ್ಲಿ ಜನ ಅದೇ ಸರ್ವೇ ಸಾಮಾನ್ಯವಾಗಿ ಪ್ರವಾಸ ಹೋಗೋದು, ಆಮೇಲೆ ಎಲ್ಲ ಒಂದು ಮಕ್ಕಳಿಗೂ ಕೂಡ ಈಗಾಗಲೇ ಬೇಸಿಗೆ ರಜೆ ಕೂಡ ಇರೋದ್ರಿಂದಲೂ ಕೂಡ ಎಲ್ಲ ಒಂದು ರೀತಿಯಾಗಿ ಬೇರೆ ಬೇರೆ ಊರುಗಳಿಗೆ ಹೋಗೋದು ಮೊದಲನೇ ಪ್ಲಾನ್ ಮಾಡ್ಕೊಂಡಿರ್ತಾರೆ. ಸೊ ಈ ಥರದ ಕಾರಣಗಳು ಕೂಡ ನೀರಸ ಮತದಾನ. ಅದ್ರ ಜೊತೆಗೆ ಬಿರು ಬೇಸಿಗೆಯಲ್ಲಿ ಹೊರಗಡೆ ಬರೋದಕ್ಕೂ ಕೂಡ ಹಿಂದು ಮುಂದೆ ನೋಡುವಂತಹ ಜನ ಕೂಡ ಇದ್ದಾರೆ. ಯಾಕಂತಂದ್ರೆ ಅವ್ರ ಕೆಲಸಗಳು ಕಾರ್ಯಗಳು ಅಂತಂದಾಗ ಹೋಗ್ತಾರೆ, ಬಟ್ ಮತದಾನ ಮಾಡೋದಕ್ಕೆ ಅಂತಂದಾಗ ಈ ಬೇಸಿಗೆಯಲ್ಲಿ ಆ ಒಂದು ಸರತಿ ಸಾಲಿನಲ್ಲಿ ನಿಲ್ಲೋದು ಬೇಕಾ ಅನ್ನೋದು ಒಂದು ವರ್ಗ ಒಂದು ಕಡೆ ಆದರೆ, ಇನ್ನೊಂದು ವರ್ಗ ಸಿಟಿಲೇ ಇಲ್ಲ ಅನ್ನುವಂತಹ ನಿಟ್ಟಿನಲ್ಲಿ. ಯಾಕಂತಂದ್ರೆ ಟ್ರಾಫಿಕ್ ನೋಡಿದ್ರು ಕೂಡ ನಾವು ಬೆಂಗಳೂರು ಸಿಟಿ ಒಳಗಡೆ ತುಂಬಾನೇ ಕಡಿಮೆ ಇದೆ ಅಂತ ಹೇಳ್ಬೋದು. ಅಂದ್ರೆ ಜನ ಇಲ್ಲ ಅನ್ನೋದು ಕಾರಣ ನೋಡ್ಬೇಕಾಗತ್ತೆ. ಏನ್ ಹೇಳ್ತೀರಿ?
ಖಂಡಿತ ಶಿಲ್ಪ, ಅಂದರೆ ಇಲ್ಲಿ ನೀವು ಹೇಳಿದಾಗೆ ಹಲವಾರು ಕಾರಣಗಳು. ಸಾಮಾನ್ಯವಾಗಿ ಒಂದು ರಾಜ್ಯಕ್ಕೆ ಸೀಮಿತವಾಗಿ ಚುನಾವಣೆ ನಡೆಯುವಾಗ, ಅಂದರೆ ವಿಧಾನಸಭಾ ಚುನಾವಣೆ ನಡೆಯುವಂಥ ಸಂದರ್ಭದಲ್ಲಿ ಚುನಾವಣಾ ಆಯೋಗ ಸಹಿತ ಒಂದು ಆಲೋಚನೆಯನ್ನು ಮಾಡಿ ಈ ರಜೆಯ ನೆಪವನ್ನು ಇಟ್ಕೊಂಡು ಎರಡು ಮೂರು ದಿನಗಳ ಕಾಲ ಒಟ್ಟಿಗೆ ರಜೆ ಸಿಗುವಂತೆ ಮಾಡಬಾರದು ಜನರಿಗೆ ಅನ್ನುವಂಥ ಒಂದು ಕಾರಣ ಇಟ್ಕೊಂಡು ಬುಧವಾರದಂಗೆ ಒಂದು ಚುನಾವಣೆಯನ್ನು ಇಟ್ಕೊಳ್ಳೋ ಸಾಧ್ಯತೆ ಸಂದರ್ಭ ಜಾಸ್ತಿ ನೋಡ್ತೀವಿ ನಾವು. ಬುಧವಾರ ಅಥವಾ ಗುರುವಾರ ಎಲ್ಲಿಯೂ ಕೂಡ ಅಕ್ಕಪಕ್ಕದಲ್ಲಿ ಅವರಿಗೆ ಒಂದಿನ ಎರಡು ದಿನ ರಜೆ ಹಾಕ್ಬಿಟ್ರೆ ಎಸ್ಕೇಪ್ ಆಗ್ಬೋದು ಅನ್ನೋಂಥ ಅವಕಾಶ ಸಿಗಬಾರ್ದು ಅನ್ನೋ ಕಾರಣಕ್ಕಾಗಿ ಅಂಥ ಒಂದು ಪ್ರಯತ್ನವನ್ನು ಮಾಡುತ್ತೆ, ಹೆಚ್ಚು ಮತದಾನ ಆಗಲಿ ಅಂತೇಳಿ ಚುನಾವಣಾ ಆಯೋಗ. ಆದರೆ ಲೋಕಸಭಾ ಚುನಾವಣೆ ನಡೆಯುವಾಗ ಹಾಗೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದು ಇಡೀ ದೇಶದಲ್ಲೇ ಆಗೋದು, ಇಲ್ಲಿ ವಾರವನ್ನು ದಿನವನ್ನು ನೋಡಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ಕಡೆಯೂ ಒಂದು ಹೊಂದಾಣಿಕೆ ಮಾಡ್ಕೊಂಡು ಮಾಡಬೇಕಾಗತ್ತೆ. ಜನ ನೀವು ಹೇಳ್ದಾಗೆ ಇಲ್ಲಿ ರಜಾ ಸಿಕ್ಬಿಡ್ತು, ಶುಕ್ರವಾರ ಬಂತು, ಶನಿವಾರ ಬಂತು, ರವಿವಾರ ಬಂತು, ಮಿಡ್ಲಲ್ಲಿ ಒಂದಿನ ರಜಾ ಹಾಕಬೇಕು ಅಥವಾ ರಜಾ ಹಾಕದೇ ಇದ್ರೂ ನಡೆಯುತ್ತೆ ಅನ್ನೋಂಥ ಪರಿಸ್ಥಿತಿ ಇರುವಾಗ ಇದೇ ಸಂದರ್ಭ ಅಂಥೇಳಿ ಊರಿಗೆ ಹೋಗೋದು, ಟ್ರಿಪ್ಪಿಗೆ ಹೋಗೋದು ಅನ್ನೋ ಒಂದು ಪ್ರಯತ್ನವನ್ನು ಮಾಡ್ತಾರೆ. ಆದರೆ ಟ್ರಿಪ್ಪಿಗೆ ಹೋಗೋದು ತಪ್ಪಲ್ಲ, ಮಕ್ಕಳನ್ನು ಕೂಡ ಜ ಕರ್ಕೊಂಡು ಹೋಗ್ಬೋದು. ಬೆಳಿಗ್ಗೆ ಏಳು ಗಂಟೆಗೆ ಮತದಾನ ಶುರುವಾಗ್ಬಿಡುತ್ತೆ. ಇವರು ಟ್ರಿಪ್ಪಿಗೆ ಹೊರಡುವಾಗಲೇ ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡು ಮತಗಟ್ಟೆ ಬಳಿಯಲ್ಲಿ ಬೆಳಿಗ್ಗೆ ಏಳು ಗಂಟೆಗೆ ಹೋದರೆ ಐದರಿಂದ ಹತ್ತು ನಿಮಿಷದಲ್ಲಿ ಕೆಲಸ ಮುಗಿದೋಗುತ್ತೆ. ತಮ್ಮ ಜವಾಬ್ದಾರಿಯನ್ನು ಚಲಾಯಿಸಿ ಮತವನ್ನು ಹಾಕಿ ನಂತರದಲ್ಲಿ ಹೋಗ್ಬೋದು. ಟ್ರಿಪ್ನಲ್ಲಿ ಹೋಗ್ತಾ ಇರುವಾಗಲೇ ಅವರು ಸೆಲ್ಫಿಯನ್ನು ಕೂಡ ಹಾಕೋಬೋದು. ನಾನು ಮತವನ್ನು ಚಲಾಯಿಸಿ ನಾನು ಟ್ರಿಪ್ಪಿಗೆ ಬಂದಿದ್ದೀನಿ ಅಂತ ಹಾಕೋ ಮಾ ಅಂತ ಮಾತನ್ನು ಕೂಡ ಅವ್ರು ಹೇಳ್ಕೊಬೋದು. ಆದರೆ ಆ ರೀತಿ ಮಾಡ್ತಾ ಇಲ್ಲ. ಬಹುತೇಕರು ಏನು ಮಾಡ್ತಿದ್ದಾರೆ ಅಂತಂದರೆ, ಅಯ್ಯೋ ಇರಲಿ ಬಿಡಿ ಪರವಾಗಿಲ್ಲ, ನಮ್ಮದೊಂದು ಓಟಿಂದ ಏನಾಗೋದಿದೆ ಅನ್ನೋಂಥದ್ದು ಭಾವನೆಯೇ ಬಂದುಬಿಡುತ್ತೆ. ಅವರ ಒಂದು ಓಟಿನ ಬೆಲೆ ಏನು ಅನ್ನೋದು ಗೊತ್ತಿಲ್ಲ. ಧ್ರುವರಾಯಣ ನಾರಾಯಣ್ ಈಗ ನಮ್ಮ ಜೊತೆಯಲ್ಲಿ ಇಲ್ಲ, ನಮ್ಮ ನಡುವೆ ಇಲ್ಲ ಅವರು, ಚಾಮರಾಜನಗರದವರು. ಒಂದು ಓಟಿನ ಬೆಲೆ ಏನು ಅನ್ನೋದು ಅವ್ರಿಗೆ ಗೊತ್ತು. ಅವರು ಒಂದೇ ಒಂದು ಓಟಿನಿಂದ ಗೆದ್ದಿದ್ರು ಸರಿ, ಅಂಥ ಒಂದು ಪವರ್ ಇದೆ ಒಂದು ಮತಕ್ಕೂ ಕೂಡ. ಅದನ್ನು ಅರ್ಥ ಮಾಡ್ಕೊಳ್ದೇನೆ ಜನ ಈಗ ಮತದಾನವನ್ನು ಮಾಡದೇನೆ ಬೇಜವಾಬ್ದಾರಿಯಿಂದ ಟ್ರಿಪ್ಗಳಿಗೆ ಹೋಗುವಂಥ ಸನ್ನಿವೇಶವನ್ನು ಕೂಡ ಒಂದು ಕಡೆಯಲ್ಲಿ ನೋಡ್ತಾ ಇದ್ದೀವಿ. ಇನ್ನೊಂದು ಕಡೆಯಲ್ಲಿ ಬಿರು ಬೇಸಿಗೆ. ಮತ್ತು ಇನ್ನೊಂದು ಜನರಿಗೆ ಅನಿಸ್ಬಿಟ್ಟಿದೆ, ಏ ಬೆಂಗಳೂರು ಅಂತಂದರೆ ಮತದಾನ ಯಾವಾಗಲೂ ಕಡಿಮೆನೇ, ಇಲ್ಲ ಐವತ್ತರಿಂದ ಐವತ್ತೈದು ಪರ್ಸೆಂಟೇಜ್ ಐವತ್ತೇಳು ಪರ್ಸೆಂಟೇಜ್ ಎಲ್ಲ ಆಗಿಬಿಟ್ರೆ ಹೆಚ್ಚು ಅನ್ನೋಂಥ ಪ್ರಕ್ರಿಯೆ ಇದು ಒಂದು ಭಾವನೆ ಬಂದ್ಬಿಟ್ಟಿದೆ ಜನರಿಗೆ. ಅಂದರೆ ಮತದಾನ ಮಾಡದೇ ಇದ್ರೂ ನಡೆಯುತ್ತೆ ಅನ್ನುವಂಥ ಒಂದು ಕಲ್ಪನೆ ಬಂದ್ಬಿಟ್ಟಿದೆ. ಆಮೇಲೆ ಜನಪ್ರತಿನಿಧಿಗಳು ಕೆಲಸ ಮಾಡಿಲ್ಲ ಅನ್ನುವಾಗ ಮೊದಲು ಬಾ ದೊಡ್ಡ ಧ್ವನಿ ತೆಗೆಯೋರೇ ಇವರು ಬೆಂಗಳೂರಿನ ಜನ. ಮತ ಹಾಕದೇ ಇರೋರೇ ಹೆಚ್ಚು ಪ್ರಮಾಣದಲ್ಲಿ ಬಹುಶಃ ಆ ರೀತಿ ಮಾತಾಡ್ತಾರೆ. ನಾವು ಮತದಾನ ಮಾಡಿ ತಮ್ಮ ಹಕ್ಕನ್ನು ಚಲಾಯಿಸಿ ತಮ್ಮ ಹಕ್ಕನ್ನು ಕೇಳುವಂಥ ಪ್ರಯತ್ನವನ್ನು ಮತದಾರರು ಮಾಡಬೇಕು.
ಓಕೆ
ಇನ್ನೂ ಸಾಕಷ್ಟು ಸಮಯಾವಕಾಶ ಇದೆ, ಬಂದು ಮತದಾನ ಮಾಡಲಿ ಅನ್ನೋದು ಕೂಡ ನಮ್ಮ ಆಶಯ ಶಿಲ್ಪ.
ಓಕೆ, ಧನ್ಯವಾದ ಜನಾರ್ದನ್ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.